ಸಪ್ರೇಟ್ ಸಿನಿಮಾಗೆ ಸಂಬಂಧ ಇಲ್ದಿರೋರು ಯಾರು ಇರಲ್ಲ. ಅದ್ ಬಿಡಿ, ಬೇರೆ. ನಾನು I want to thank all of you. I want to thank K S C A and I want to thank ಎಲ್ಲ ಅಡ್ಮಿನ್ಸ್. ಅಲ್ಲ, ಬೇರೆ ಯಾವ್ದಾದ್ರು ಮಿಷನ್, ನಮ್ಮ ಎಲ್ಲ ಓನರ್ಸ್ಗೂ ನಾನು thanks ಹೇಳ್ತಾ, ಕೆ ಸಿ ಸಿನ ನಿಮ್ಮೆಲ್ಲರ ಸಹಕಾರದಿಂದ ನೆಕ್ಸ್ಟ್ ಲೆವೆಲಿಗೆ ತೊಗೊಂಡು ಹೋಗ್ಬೇಕು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸಪೋರ್ಟ್ ಬೇಕು. So I look forward to your love and support not only today, in the future days also. And twenty three, twenty four, twenty five ದಯವಿಟ್ಟು ಎಲ್ಲರ ಬನ್ನಿ, ಎಲ್ಲರೂ ಬನ್ನಿ. ನಮ್ಮ ಕಡೆಯಿಂದ ಆಗಿರುವಂಥ ಎಲ್ಲ ಬ್ಯೂಟಿಫುಲ್ ವ್ಯವಸ್ಥೆ ಸಂಪೂರ್ಣವಾಗಿ ನಾವು ಮಾಡಿದ್ದೀವಿ. ಅಕಸ್ಮಾತ್ ಮತ್ತೆ ಎಲ್ಲಾದರೂ ನಮ್ಗೆ ಗೊತ್ತಿಲ್ಲದೇನೆ ಚಿಕ್ಕ ಪುಟ್ಟ ಕೊರತೆಗಳಿದ್ದಲ್ಲಿ ಏನಾರು ಆದಲ್ಲಿ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಅದನ್ನ ನೆಕ್ಸ್ಟ್ ಸೀಸನ್ ಅಲ್ಲೇ ಮತ್ತೆ ನಾನು ರೆಡಿ ಮಾಡ್ತೀನಿ. ಅವರೇ ಅಂಡ್ ಶರಣೆ ಅವರು ಮಾತಾಡ್ಬೇಕು.
ಸಪೋರ್ಟ್ ಬೇಕಲ್ಲ, ಖಂಡಿತ ಮೀಡಿಯಾದ ಸಪೋರ್ಟ್ ಇದ್ದೇ ಇರುತ್ತೆ. ಮೀಡಿಯಾದವರಿಗೆ ಪ್ರಶ್ನೆ ಕೇಳೋಕ್ಕೂ ಹಕ್ಕು ಇರುತ್ತೆ. ಅದೇ ರೀತಿ ಅವರು ಸಪೋರ್ಟ್ ಕೂಡ ಮಾಡ್ತಾರೆ. ಈ ಮೂರು ಸೀಸನ್ನಲ್ಲೂ ಮಾಡಿದ್ದಾರೆ. ನಾನೆಲ್ಲ ಮೀಡಿಯಾದ ಪರವಾಗಿ ನಿಮಗೆ ಹೇಳ್ತೀನಿ, ಖಂಡಿತ ಮೀಡಿಯಾ ಸಪೋರ್ಟ್ ಇದ್ದೇ ಇರುತ್ತೆ. Thank you.
ಆಮೇಲೆ ಇಪ್ಪತ್ತ್ ಮೂರನೇ ತಾರೀಕು ಮ್ಯಾಚ್ ಸ್ಟಾರ್ಟು. ಇಪ್ಪತ್ತೆರಡನೇ ತಾರೀಕು ಒಂದು ವ್ಯವಸ್ಥೆ ಆಗಿರುತ್ತೆ. ಗ್ರೌಂಡ್ ಅಲ್ಲಿ ತಾವೆಲ್ಲ ಬಂದು ಅಲ್ಲೆಲ್ಲ ಪ್ರಾಕ್ಟೀಸ್ ನಡೀತಾ ಇರುತ್ತೆ, ವ್ಯವಸ್ಥೆ ನಡೀತಾ ಇರುತ್ತೆ. ಆ, ನಿಮಗೆ ಕವರೇಜಿಗೆ ನಾನು ಕರಿತೀನಿ. ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ ಪರ್ಸನಲ್ ಆಗಿ ನಾನು ಕೇಳೋದು, ಏನೋ ಒಂದು ಸ್ಪೆಷಲ್ ಇವೆಂಟ್ ಅಂತ ಏನಾರು ನಾವು ನೆಕ್ಸ್ಟ್ ಡೇ ಮಾಡ್ತಾ ಇದ್ರೆ ಅದೊಂದನ್ನ ಹೊರತುಪಡಿಸಿ ಇನ್ನೇನ್ ಬೇಕಾದ್ರೂ ನೀವು ಕ್ಯಾಪ್ಚರ್ ಮಾಡ್ಕೊಳ್ಳಿ ಅಂತ ಒಂದು ರಿಕ್ವೆಸ್ಟ್ ಅಷ್ಟೇ. ಸೊ that ನೀವು ಬಾವುಟ ಅಂತ ಹೇಳಿದಾಗೆ ಲಾಸ್ಟ್ ಟೈಮ್ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ, and of course all of you did it. So ಈ ಸತಿ ನೀವು ಇರುತ್ತೆ. ಸೊ ಟ್ವೆಂಟಿ ಸೆಕೆಂಡ್ ಇದೇ ಗ್ರೌಂಡ್ ಅಲ್ಲಿ ಈವ್ನಿಂಗ್ ಟೈಮಲ್ಲಿ I will again invite through Venkatesh ಅವ್ರಿಗೆ. Please come over and you can you can have a chit chat with all the players. ನಿಮಗೆ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಸಿಗ್ತಾರೆ, ನಿಮಗೆ ಪ್ರಾಕ್ಟೀಸ್ ನೋಡೋಕೆ ಸಿಗುತ್ತೆ. However you want, I think nice things will happen.
ಒಂದೊಂದು ಚಾನಲ್ ಇಪ್ಪತ್ತು ಇಪ್ಪತ್ತು ಚಾನಲ್ ಕ್ಯಾಮ್ರಾ ಹುಡ್ಕೋಬೋದು.
Twenty seconds ಮುಂಚೆ ಬರ್ಬೋದು, ಬಟ್ ಇನ್ನೂ ಅಷ್ಟೊಂದು ನಮ್ಮ ಹತ್ರ ಇಲ್ಲ ಸರ್. ಬೇರೆ thank you.
ಏ ದಿಲೀಪ್, ಕುತ್ಕೊಳ್ಳೆ. ಹಾ, ಗುಡ್.
ಮತ್ತೆ ಸ್ವಲ್ಪ.